ನಾನು ಸುಮಿತ್ ರಾವ್, ಒಲಿಂಪಸ್ ರೆಫ್ರಿಜರೇಷನ್ನಿನ ಮಾಲಕ. ಈ ಸಂಸ್ಥೆ ಶುರುವಾದದ್ದು ಒಂದು ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ. ನಮ್ಮ ತಂದೆಯವರು ದಿವಂಗತ ಶ್ರೀ ಕೆ ಸದಾಶಿವರಾವ್ ಹೆಗ್ಡೆ ಅವರು ಇಂಗ್ಲೆಂಡಲ್ಲಿ ಕಲಿತು, ಮದ್ರಾಸಲ್ಲಿ ಡಿಪ್ಲೊಮಾ ಮಾಡಿ, ಇಂಗ್ಲೆಂಡಲ್ಲಿ ಗ್ರಾಜ್ಯುಯೇಟ್ ಸ್ಟಡೀಸ್ ಲಂಡನಲ್ಲಿ ಮಾಡಿ, ಆಮೇಲೆ ವೋಲ್ಟಾಸ್ ಮತ್ತು ಹೈದರಾಬಾದ್ ಆಲ್ವಿನಲ್ಲಿ ಕೆಲಸ ಮಾಡಿದರು. ವೋಲ್ಟಾಸ್ ಇದು ರಿಸರ್ಚ್ ಡಿಪಾರ್ಟ್ಮೆಂಟಲ್ಲಿದ್ದರು. ಹೈದರಾಬಾದಲ್ಲಿ ಅವರು ರೆಫ್ರಿಜರೇಟರ್ ಡಿಪಾರ್ಟ್ಮೆಂಟಲ್ಲಿದ್ದು ರೆಫ್ರಿಜರೇಟರ್ ಡಿಸೈನ್ನಲ್ಲಿ ನಿಪುಣತೆ ಹೊಂದಿದ್ದರು. ಅವರು ಇಲ್ಲಿ ಬಂದು ರೆಫ್ರಿಜರೇಟರ್ ಮಾಡಬೇಕೇಳಿ ಈ ಫ್ಯಾಕ್ಟ್ರಿ ಶುರು ಮಾಡಿದ್ರು. ಆದರೆ ಕಾರಣಾಂತರಗಳಿಂದ, ಮುಖ್ಯವಾಗಿ ಹಣದ ದುರ್ಬಲತೆಯಿಂದ ಅವರಿಗೆ ರೆಫ್ರಿಜರೇಟರ್ ಫ್ಯಾಕ್ಟ್ರಿ ಶುರು ಮಾಡಲಿಕ್ಕೆ ಆಗಲಿಲ್ಲ. ಆಮೇಲೆ ನಾವು ಕಸ್ಟಮ್ ಬಿಲ್ಟ್ ಫ್ರೀಸರ್ಸು, ಕೂಲರ್ಸ್, ಈ ಹೋಟೆಲಿಗಾಗುವ ಉಪಕರಣಗಳು ಸ್ಟೇನ್ಲೆಸ್ ಸ್ಟೀಲಲ್ಲಿ. ಆವಾಗ ಈ ಬ್ರ್ಯಾಂಡೆಡ್ ಫ್ರೀಸರ್ಸ್, ಕೂಲರ್ಸ್ ಇರಲಿಲ್ಲ, ರೆಫ್ರಿಜರೇಟರ್ಸ್ ಮಾತ್ರ ಇದ್ದಿದ್ದು. ಇದನ್ನು ನಾವು ಮಾಡಲಿಕ್ಕೆ ತಯಾರು ಮಾಡಲಿಕ್ಕೆ ಶುರು ಮಾಡಿದ್ವಿ. ಈ ಸಂಸ್ಥೆ ಹಾಗೆ ಒಂದು ಸಾವಿರದ ಒಂಬೈನೂರ ಅರವತ್ತೆಂಟರಿಂದ ಒಂದು ಸಾವಿರದ ಒಂಬೈನೂರ ಎಂಬತ್ತಾರವರೆಗೆ ನಮ್ಮ ತಂದೆಯವರ ಕೈಯಲ್ಲಿದ್ದು, ಅವರು ನನ್ನನ್ನು ಉನ್ನತ ಶಿಕ್ಷಣಕ್ಕೋಸ್ಕರ ಕಳಿಸಿ ನಾನು ಇಂಜಿನಿಯರ್ ಆಗಿ ಬಂದೆ. ಎಂಬತ್ತೇಳನೇ ಇಸ್ವಿಯಿಂದ ನಾನಿಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ತೊಂಬತ್ತೇಳು ತೊಂಬತ್ತೆಂಟರಲ್ಲಿ ಈ ಮಾರ್ಚುರಿಯ ಕತೆ ಶುರುವಾಗುತ್ತೆ. ತೊಂಬತ್ತೇಳನೇ ಇಸ್ವಿಯಲ್ಲಿ ನಿಟ್ಟೆ ಎಜುಕೇಶನ್ ಟ್ರಸ್ಟ್, ವಿನಯ ಹೆಗಡೆ ಅವರು ನಮಗೆ ತುಂಬ ಚಿರಪರಿಚಿತರು, ನಮ್ಮ ತಂದೆಯವರಿಗೆ ಭಾರಿ ಚಿರಪರಿಚಿತರು. ಅವರು ನಮ್ಮ ಮೆಡಿಕಲ್ ಕೌನ್ಸಿಲ್ ಆಫ್ ಇಂಡಿಯಾದ ರಿಕ್ವೈರ್ಮೆಂಟ್ ಪ್ರಕಾರ ಅವರಿಗೆ ಮಾರ್ಚುರಿ ಒಂದು ರಿಕ್ವೈರ್ಮೆಂಟ್ ಮೆಡಿಕಲ್ ಕಾಲೇಜ್ ಶುರು ಆಗ್ಬೇಕಾದ್ರೆ, ಹಾಗೆ ನಮಗೊಂದು ಮಾರ್ಚುರಿ ಬೇಕು ಹೇಳಿ ನಮ್ಮ ಹತ್ರ ಕೇಳಿದ್ರು. ನನ್ನ ತಮ್ಮ ಅವ ಎಂ ಬಿ ಎ ಮಾರ್ಕೆಟಿಂಗಲ್ಲಿ ರೋಹಿತ್ ರಾವ್ ಹೇಳಿ, ಅವ ಹೋಗಿ ಅವ್ರ ಹತ್ರ ಮಾತಾಡಿ ಬಂದ. ಮಾತಾಡುವಾಗ ಅವ್ರು ಹೇಳಿದ್ರು, ನಮ್ಗೊಂದು ಮಾರ್ಚುರಿ ಬೇಕು, ಇಂತಿಂಥ ಸೈಜ್ ಇದು ಹೇಳಿ. ಅದಕ್ಕೆ ನಾವು ಇಷ್ಟರವರೆಗೆ ನಾವು ಮಾಡ್ತಾ ಇಲ್ಲ, ನಾವು ನಿಮಗೆ ಡೆಲ್ಲಿಯಿಂದ ತರಿಸಿ ಕೊಡ್ತೇವೆ, ಅದ್ರದ್ದು ಸರ್ವಿಸ್ ಮೇಂಟೆನೆನ್ಸ್ ಎಲ್ಲ ನಾವೇ ಮಾಡ್ತೇವೆ ಹೇಳಿದ್ರು. ಅದು ಹೇಳಿದ ನಂತರ ವಿನಯ್ ಹೆಗ್ಡೆ ಅವರು ಒಂದು ಪ್ರಶ್ನೆ ಕೇಳಿದ್ರು. ನಾನು ಯಾವಾಗಲೂ ಇದು ಹೇಳಲಿಕ್ಕುಂಟು, ಹುಡುಗರಿಗೆ ಒಂದು ಕಲ್ತ ನಂತರ ಕೆಲ್ಸಕ್ಕೆ ಹೋದ್ರೆ ನಿನಗೆ ಎಕ್ಸ್ಪೀರಿಯನ್ಸ್ ಎಷ್ಟು ಉಂಟು ಹೇಳಿ ಕೇಳ್ತಾರೆ. ಅವನು ಕಲ್ತಾದಷ್ಟೇ, ಅವನಿಗೆ ಎಕ್ಸ್ಪೀರಿಯನ್ಸ್ ಎಲ್ಲಿಂದ ಸಿಗುದು? ಎಕ್ಸ್ಪೀರಿಯನ್ಸ್ ನೀವು ಕೆಲಸ ಕೊಟ್ಟರೆ ಸಿಗುದು. ಹಾಗೆ ಈ ವ್ಯಾಪಾರದಲ್ಲಾಗಲಿ ಏನಾದ್ರು ಒಂದು ಮ್ಯಾನುಫ್ಯಾಕ್ಚರಿಂಗ್ ಮಾಡೋದ್ರಲ್ಲಿ ನಿಮ್ಗೆ ಇದು ಮಾಡಿ ಎಕ್ಸ್ಪೀರಿಯನ್ಸ್ ಉಂಟು ಹೇಳಿ ಕೇಳ್ತಾರೆ. ಈ ಸಿಚುವೇಶನ್ ಉಲ್ಟಾಗಿತ್ತು. ವಿನಯ್ ಹೆಗ್ಡೆ ಅವರು ಹೇಳಿದ್ರು, ನನ್ಗೆ ಗೊತ್ತುಂಟು, ನನಗೆ ನಿಮ್ಮಲ್ಲಿ ವಿಶ್ವಾಸ ಉಂಟು, ನಿಮ್ಗೆ ಇದು ಮಾಡ್ಲಿಕ್ಕೆ ಆಗ್ತದೆ ಹೇಳಿ, ನೀವು ಎಕ್ಸ್ಪೀರಿಯನ್ಸ್ ಇಲ್ದಿದ್ರು ತೊಂದರೆ ಇಲ್ಲ, ನೀವು ಇದನ್ನು ನಮ್ಗೆ ಮಾಡಿ ತೋರಿಸಿ ಹೇಳಿ.
ಹಾಗೆ ನನ್ನ ತಮ್ಮ ಮಾರ್ಕೆಟಿಂಗ್ ನವ, ಅವ ಸೀದಾ ಆಯ್ತು ಹೇಳಿ ಬಂದ. ಆಯ್ತು ಹೇಳಿ ಬಂದ ನಂತರ ಇಲ್ಲಿ ಬಂದು ನಾನು ಇಂಜಿನಿಯರ್, ನಾನು ಫ್ಯಾಬ್ರಿಕೇಶನ್ ಮಾಡಬೇಕು, ಇದೀಗ ಹೇಗೆ ಮಾಡೋದಪ್ಪ, ನಮ್ಗೆ ಇಷ್ಟವರೆಗೆ ಅನುಭವ ಇಲ್ಲ ಮಾರ್ಚರಿ ಮಾಡಿ. ಅದು ಕೂಡ ಮಾರ್ಚರಿ ಹೇಳಿದ್ರೆ ಅವಾಗೆಲ್ಲ ಈಗ ನೀವು ರೆಫ್ರಿಜರೇಟರ್ ನೋ ಫ್ರಾಸ್ಟ್ ರೆಫ್ರಿಜರೇಟರ್ ನೋಡ್ತೀರಿ. ಮುಂಚೆ ಇದ್ದ ರೆಫ್ರಿಜರೇಟರ್ಗಳೆಲ್ಲ ಐಸ್ ಹಿಡಿತಿತ್ತು. ಅದರಲ್ಲಿ ಏನ್ ಹೇಳಿದ್ರೆ ಬಾಡಿಯಲ್ಲಿ ಕಾಯಿಲ್ ಹಾಕ್ತಿದ್ರು, ಆ ಕಾಯಿಲ್ ಇದು ಐಸ್ ಆಗಿ ಅದು ಐಸ್ ಬೀಳ್ತಿತ್ತು. ಈ ಮಾರ್ಚುರಿಲಿ ಐಸ್ ಬಿದ್ದರೆ ಬಾಡಿ ಮೇಲೆ, ದೇಹದ ಮೇಲೆ ಬಿಟ್ಟರೆ ಅದು ದೇಹ ಹಾಳಾಗ್ತದೆ. ದೇಹ ಕೆಡಬಾರ್ದು, ದೇಹ ಅದೇ ಸಿಚುವೇಶನ್ ಅಲ್ಲಿ ಇರಬೇಕು. ಒಂದು ಫ್ಯಾಮಿಲಿಯವರು ಒಂದು ದೇಹವನ್ನು ನೀವು ಮಾರ್ಚುರಿಯಲ್ಲಿ ಇರುವುದು ಹೇಳಿದ್ರೆ ನಿಮ್ಮಲ್ಲಿ ಜಾಗರೂಕತೆಯಾಗಿ ಇಡ್ಲಿಕ್ಕೆ ಅದೊಂದು ಫಿಕ್ಸ್ ಡೆಪಾಸಿಟ್ ಅಲ್ಲಿ ಇಟ್ಟಾಗೆ ನೀವು ಅದನ್ನು ಅದೇ ಕಂಡೀಷನ್ ಅಲ್ಲಿ ಅವರಿಗೆ ಅವರ ನೆರೆಹೊರೆಯವರು ಅಥವಾ ಅವರ ಮಕ್ಕಳು ಅಥವಾ ಯಾರಾದರೂ ಹೊರಗಿನ ದೇಶದಲ್ಲಿದ್ದರೆ ಅವ್ರು ಬರೋವರೆಗೆ ಅದಕ್ಕೋಸ್ಕರ ಇಡುವಂಥದ್ದು. ಹಾಗೆ ಈ mortuary is a very delicate equipment. ಅದನ್ನು ನಾವು ಒಟ್ರಾಶಿ ನಮ್ಮ ಫ್ರೀಸರ್ ಹಾಳಾದ್ರೆ ಏನೋ ಒಂದು ನಾಲ್ಕು ಮಾಂಸ ಹಾಳಾದೀತು, ಇದರಲ್ಲಿ ಹಾಗೆ ಆಗಬಾರ್ದು. You have to be very careful, ಕ್ವಾಲಿಟಿಯಲ್ಲಿ ಏನೂ ಕಾಂಪ್ರಮೈಸ್ ಮಾಡಬಾರ್ದು ಅಂತ ಒಂದು ಸನ್ನಿವೇಶನೇ ಇತ್ತು. ನಾನು ಹೋಗಿ ಆವಾಗ ಮಂಗಳೂರಲ್ಲಿ ಇದ್ದದ್ದು ಎರಡೇ ಮಾರ್ಚುರಿ, ವೆನ್ಲಾಕ್ ಹಾಸ್ಪಿಟಲ್ ಅಲ್ಲಿ ಮತ್ತೆ ಫಾದರ್ ಮುಲ್ಲರ್ಸ್ ಹಾಸ್ಪಿಟಲ್ ಅಲ್ಲಿ, ಮತ್ತೆ ಕಾಣ್ತದೆ ಕೆ ಎಂ ಸಿ ಅಲ್ಲಿ. ನಾನು ಇದೆರಡು ಮಾರ್ಚುರಿ ಹೋಗಿ ನೋಡಿ ಬಂದೆ. ನಮ್ಮ ಪರ್ಮಿಷನ್ ಕೊಟ್ಟರು ವೆನ್ಲಾಕ್ ಅಲ್ಲಿ, ಫಾದರ್ ಮುಲ್ಲರ್ಸ್ ಅಲ್ಲಿ ಕೂಡ. ನಾವು ಹೋಗಿ ನೋಡಿ ಬಂದು, ಅದು ಹಳೆಯ ಮಾರ್ಚುರಿ, ಎಲ್ಲ ಮರದ್ದೆಲ್ಲ ಪೆಟ್ಟಿಗೆ ಟೈಪ್ ಇತ್ತು. ಅದರದ್ದು ಕನ್ಸ್ಟ್ರಕ್ಷನ್ ಡೀಟೇಲ್ಸ್ ನೋಡುವಾಗ ನನಗೆ ಸ್ವಲ್ಪ ಇದನ್ನು ತುಂಬಾ ಇಂಪ್ರೂವ್ಮೆಂಟ್ ಮಾಡ್ಬೋದು ಹೇಳಿ ಆಯ್ತು. ಹಾಗೆ ಎರಡು ಕಡೆ ನೋಡಿ ಬಂದು, construction part is the fabrication part. ಮಾರ್ಚುರಿಯಲ್ಲಿ fabrication ಉಂಟು, ಮತ್ತೆ ಏರ್ ಕಂಡಿ ಇದು ಕೂಲಿಂಗ್ ಪಾರ್ಟ್. ಕೂಲಿಂಗ್ ಪಾರ್ಟ್ ಇನ್ನು ಹೇಗೆ ಮಾಡುದು ಅದರ ವಿಚಾರ ನಮ್ಗೆ ಈ ನೋ ಫ್ರಾಸ್ಟ್ ಮಾಡುವ ವಿಚಾರ ಗೊತ್ತಿರಲಿಲ್ಲ. ಆವಾಗ ಎರಡು ಕಂಪನಿ ಇತ್ತು, ಕಿರ್ಲೋಸ್ಕರ್ ಮತ್ತು ಶ್ರೀರಾಮಳಿ ಕಂಪ್ರೆಸರ್ ಮ್ಯಾನುಫ್ಯಾಕ್ಚರ್. ಈಗ ಅವರು ಟೆಕುಮ್ಸೆ ಮತ್ತೆ ಕೋಪ್ಲ್ಯಾಂಡ್ ಹೇಳಿ ಆಗಿದ್ದಾರೆ, ಫಾರಿನ್ ಕೊಲಾಬರೇಟರ್ ನೇಮ್ ಬಂದಿದೆ. ಆ ಎರಡು ಕಂಪನಿಗಳಿಗೂ ನಮ್ಮ ತಂದೆಯವರು ತುಂಬಾ ಇನ್ಪುಟ್ಸ್ ಕೊಟ್ಟಿದ್ರು. ಅವರಿಗೆ ಅವರ ಕಂಪ್ರೆಸರ್ ಅನ್ನು ಫ್ರೀಸರ್ಗೆ ಅಳವಡಿಸುವಾಗ ಯಾವ ರೀತಿ ಡಿಸೈನ್ ಮಾಡಬೇಕು, ಯಾವ ರೀತಿ ಎಕ್ಸ್ಪಾನ್ಷನ್ ಡಿಸೈನ್ ಡಿವೈಸ್ ಹಾಕಬೇಕು, ಇದರ ವಿಚಾರ ನಮ್ಮ ಫ್ಯಾಕ್ಟರಿಯಲ್ಲಿ ಎಕ್ಸ್ಪೆರಿಮೆಂಟ್ ಮಾಡಿ ಎಲ್ಲ ನಾವು ಇನ್ಪುಟ್ಸ್ ಕೊಟ್ಟದ್ರಿಂದ ಅವರಿಗೆ ನಮ್ಮ ಮೇಲೆ ತುಂಬಾ ಪ್ರೀತಿಯೂ ಇತ್ತು, ಅದರ ಮೇಲೆ ನಮ್ಮ ಮೇಲೆ ತುಂಬಾ ಗೌರವ ಇತ್ತು. ಅವ್ರು ಹೇಳಿದ್ರು, ಏನಿಲ್ಲ ನೀವು ಮುಂದುವರಿಸಿ ಸರ್, ನಾವು ನಿಮ್ಗೆ ಇನ್ಪುಟ್ಸ್ ಕೊಡ್ತೇವೆ. ಸೊ ಕೂಲಿಂಗ್ ವಿಚಾರದಲ್ಲಿ ಕಂಪನಿಯವರು ಇನ್ಪುಟ್ಸ್ ಕೊಟ್ಟರು. ಇದು ಯಾವುದು ಫ್ಯಾಬ್ರಿಕೇಶನ್ ವಿಚಾರ ನಾನು ಆರಿಸಿಕೊಂಡೆ. ಹೀಗೆ ಮೊದಲನೇ ಮಾರ್ಚರಿಗೆ ಆರ್ಡರ್ ತೆಗೆಯುವುದು ಹೇಳಿ ಆಯ್ತು. ಹಾಗೆ ವಿನಯ್ ಹೆಗ್ಡೆ ಅವರ ಹತ್ರ ಹೋಗುವಾಗ ಎಷ್ಟು ರೇಟ್ ಕೊಡಬೇಕು ಹೇಳಿ, ಅಲ್ಲಿದ್ದು ರೇಟ್ ಇದು ಯಾರು ಡೆಲ್ಲಿಯಿಂದ ಯಾರು ರೇಟ್ ಕೊಟ್ಟಿದ್ರು ಅದ್ರದ್ದು ಸುಮಾರು ಮೂವತ್ತೈದು ಪರ್ಸೆಂಟ್ ಕಮ್ಮಿ ಹೇಳಿದ್ವು ನಾವು. ನಮ್ಗೆ ರೇಟ್ ಎಷ್ಟು ಹೇಳೋ ಗೊತ್ತಿಲ್ಲ, ಯಾಕಂದ್ರೆ ನಾವು ಇಷ್ಟವರೆಗೆ ಮಾಡಲಿಲ್ಲ.
ಅದಕ್ಕೆ ಹೇಳಿದ್ರೆ ನನ್ಗೆ ಒಂದಲ್ಲ ಎರಡು ಮಾರ್ಚುರಿ ಬೇಕು, ಒಂದು ತಿಂಗಳೊಳಗೆ ಬೇಕು ಹೇಳಿದ್ರು. ಆವಾಗ ನನಗೆ ಆಘಾತ ಆಯಿತು, ಇದು ಯಾವಾಗ ಮಾಡೋದು ನಾನು? ನಮ್ದು ರಿಸರ್ಚ್ ನಾಲೆಜ್ ಎಲ್ಲ ಮೆಲ್ಲ ಮೆಲ್ಲ ಬರ್ತಾ ಉಂಟಷ್ಟೇ ಇನ್ಪುಟ್ಸ್. ಆದ್ರೂ ಆಯ್ತು, ಚಾಲೆಂಜ್ ಎಕ್ಸೆಪ್ಟೆಡ್ ಹೇಳಿದ್ದು, ತೆಗೆದುಕೊಂಡ್ಬಿಟ್ಟು ಮತ್ತೆ ಇಲ್ಲಿ ಫ್ಯಾಬ್ರಿಕೇಶನ್ ಶುರು ಮಾಡಿದ್ವು. ನಮ್ ನಾರ್ಮಲಿ ಫ್ರೀಸರ್ಸ್ ಎಲ್ಲ ನಾವು ಡ್ರಾಯಿಂಗ್ ಕೊಟ್ರೆ ನಮ್ಮ ಹುಡುಗರು ಮಾಡ್ತಿದ್ರು, ಯಾಕಂದ್ರೆ ಅವ್ರಿಗೆ ಮೊದಲೇ ಅರಿವು ಇತ್ತು, ಮುಂಚೆ ಮಾಡಿದ್ದಾರೆ ಅದನ್ನು. ಇದು ಈಗ ಹೊಸ ಚಾಲೆಂಜ್, ಏನ್ ಮಾಡೋದು? ಅವರೊಟ್ಟಿಗೆ ಕೂತು ಕೆಲಸ ಶುರು ಮಾಡಿದ್ವು. ಕೆಲವೆಲ್ಲ ಸಾಮಾನು ಚೆನ್ನೈಯಿಂದ ಬರ್ಬೇಕಾಯ್ತು, ಅಲ್ಲಿ ಅವ್ರಿಗೆ ಆರ್ಡರ್ ಮಾಡ್ತು. ಅವ್ರು ಆರ್ಡರ್ ಮಾಡಿದ್ರೆ ಅದು ಪುನಃ ಫ್ಯಾಬ್ರಿಕೇಟ್ ಮಾಡ್ಲಿಕ್ಕೆ ಇಂತಿಷ್ಟು ಟೈಮ್ ಒಳಗೆ ಮಾಡ್ಬೇಕು ಹೇಳ್ಬೇಕಾದ್ರೆ ಅವ್ರು ಕೇಳೋದಿಲ್ಲ. ಮತ್ತೆ ತಮ್ಮನನ್ನು ಪುನಃ ಚೆನ್ನೈವರೆಗೆ ಕಳಿಸಿದೆ, ಆ ಪಾರ್ಟಿಗೆ ಅವ್ರ ಮೇಲೆ ಒತ್ತಡ ಹಾಕಿ ಅಂತೂ ಇಂತೂ ಸಾಮಾನೆಲ್ಲ ಬಂತು. ಬೆಳಿಗ್ಗೆಯಿಂದ ರಾತ್ರಿ, ಬೆಳಿಗ್ಗೆ ಒಂಬತ್ತು ಗಂಟೆ ಶುರು ಮಾಡಿದ್ರೆ ರಾತ್ರಿ ಒಂದು ಗಂಟೆ ಎರಡು ಗಂಟೆವರೆಗೆ ಕೆಲಸ ಮಾಡಿ ವಿನಯ್ ಹೆಗ್ಡೆ ಅವರು ಹೇಳಿದ ಟೈಮ್ ಒಳಗೆ ನಾವು ಕಂಪ್ಲೀಟ್ ಮಾಡ್ತು. ಅದು ನಮ್ಮ ಒಂದು ದೊಡ್ಡ ಒಂದು ಹೊಸ ಸಕ್ಸಸ್. ಯಾವಾಗ ಮಾಡುವಂತ ಉಪಕರಣ ನೋಡಿದ್ರೆ ಇದು ಒಂದು ಹೊಸ ಒಂದು ಇನೋವೇಷನ್, ಹೊಸ ಒಂದು ಡಿಸೈನ್. ಅದರಲ್ಲೂ ತುಂಬಾ ಡಿಸೈನ್ ಇನ್ಕಾರ್ಪೊರೇಟ್ ಮಾಡಿದ್ರು. ಮೊದಲನೇದಾಗಿ ಒಳಗೆ ಎಲ್ಲ ಮುಂಚಿನ ಮಾರ್ಚುರಿಯಲ್ಲೆಲ್ಲ ಕಬ್ಬಿಣ ಶೀಟ್ ಇರ್ತಿತ್ತು, ಈ ಪೇಂಟೆಡ್ ಶೀಟ್, ಅದು ರಸ್ಟ್ ಹಿಡಿಯುವುದು. ನಾವು ಕಂಪ್ಲೀಟ್ಲಿ ಸ್ಟೇನ್ಲೆಸ್ ಸ್ಟೀಲ್ ಮಾಡಿದ್ವಿ. ಮತ್ತೆ ಮುಂಚಿನ ಮಾರ್ಚುರೀಸ್ಗಳಲ್ಲೆಲ್ಲ ಚಾನಲ್ ಟೈಪ್ ಇರ್ತಿತ್ತು. ಆ ಚಾನಲ್ ಒಳಗೆ ರಬ್ಬರ್ ಇದು ವೀಲ್ ಹಾಕಿ ಅದು ಒಳಗೆ ಹಾಕ್ಬೇಕು. ಆ ರಬ್ಬರ್ ವೀಲ್ಗಳು ಚಾನಲ್ ಒಳಗೆ ಸಿಕ್ಕಾಕೊಂಡು ಅದು ವೇರ್ ಔಟ್ ಆದ್ರೆ ಮತ್ತೆ ಅದು ಸ್ಟಕ್ ಆಗ್ತಿತ್ತು. ಇದು ನನಗೆ ಫಾದರ್ ಮುಲ್ಲರ್ಸ್ ಅಲ್ಲಿ ಇರುವ ಮಾರ್ಚುರಿ ಅಟೆಂಡೆಂಟ್ ಹೇಳಿದ್ದು, ಎಂತದ್ದು ಸರ್ ಇದು ಒಳಗೆ ಹೋಗುದಿಲ್ಲ ಹೊರಗೆ ಬರುದಿಲ್ಲ, ನಾನು ಹೇಗೆ ದೂಡುದು, ಒಂದೊಂದು ಸರ್ತಿ ನಾನು ಕಾಲಿಂದ ತುಳ್ದದುಂಟು ಹೇಳ್ತಾನೆ. ಅದು ಹೇಳುವಾಗ ನಂಗೆ ಭಾರಿ ಬೇಜಾರಾಯ್ತು. ಅದು ಅಂತ ಒಂದು ಒಂದು ಯಾರ್ದೋ ತಂದೆ ತಾಯಿ ಮಗ ಮಗಳು ಇರ್ತಾರೆ, ಅವ್ರು ಇರುವ ಟ್ರೇ ಅನ್ನು ತುಳಿಯುವುದು ಹೇಳಿದ್ರೆ ಅದು ದೊಡ್ಡ ತಪ್ಪು. ಹಾಗೆ ನಾನು ಹೇಳಿದೆ, ನೋಡುವ ಇದಕ್ಕೆ ಒಂದು ಉಪಾಯ ಮಾಡುವ. ನಾವು ಅದಕ್ಕೆ ಟೋಟಲಿ ಚೇಂಜ್ ಮಾಡಿ ರೋಲರ್ಸ್ ಮಾಡಿದ್ವು. ರೋಲರ್ಸ್ ಮೇಲೆ ಈ ಮಾರ್ಚರಿ ಟ್ರೇ ದೂಡಿ ಒಳಗೆ ಆರಾಮವಾಗಿ ಹೋಗುವಾಗೆ ಆಯ್ತು. ಅದು ಕೂಡ ನಾವೇನ್ ಮಾಡಿದ್ವು, ಟ್ರೇಸ್ ಕೂಡ ಪುನಃ ತುಂಬಾ ಹೈಜಿನಿಕ್ ಆಗಿ ಇರ್ಬೇಕು ಹೇಳಿ. ನಾರ್ಮಲಿ ನಿಮ್ಮ ಸ್ಟ್ರೆಚರ್ಗಳೆಲ್ಲ ಕಬ್ಬಿಣದಿರು, ಪೇಂಟೆಡ್ ಶೀಟ್. ನಾವು ಈ ಟ್ರೇಸ್ ಕೂಡ ಸ್ಟೇನ್ಲೆಸ್ ಸ್ಟೀಲ್ ಮಾಡಿದ್ವು. Total interior complete stainless steel. Exterior ಕೂಡ ಬೇಕಿದ್ರೆ ಸ್ಟೇನ್ಲೆಸ್ ಸ್ಟೀಲ್ ಸ್ವಲ್ಪ ಕಾಸ್ಟ್ ಜಾಸ್ತಿ ಆಗ್ತಿತ್ತು, ಆದ್ರೆ ಎಕ್ಸ್ಟೀರಿಯರ್ ಅಗತ್ಯ ಇಲ್ಲ. ಕೆಲವರು ಸ್ಟೇನ್ಲೆಸ್ ಸ್ಟೀಲ್ ಕೇಳಿದವರಿಗೆ ಸ್ಟೇನ್ಲೆಸ್ ಸ್ಟೀಲ್ ಮಾಡ್ಕೊಟ್ರು, ಕೆಲವರಿಗೆ ಪೌಡರ್ ಕೋಟೆಡ್ ಶೀಟ್ ಹಾಕಿ ಮಾಡಿದ್ರು. ಫ್ರಂಟ್ ಬ್ಯಾಕ್ ಎಲ್ಲ ಸ್ಟೇನ್ಲೆಸ್ ಸ್ಟೀಲ್ ಮಾಡಿದ್ರು. ಈ ನಿಟ್ಟೆಗೆ ಕೊಟ್ಟ ಈ ಮಾರ್ಚರಿ ಸಾಧಾರಣ ನೈಂಟಿ ಏಟ್ ನನ್ನ ಅನಿಸಿಕೆ ಪ್ರಕಾರ. ಇವತ್ತು ಎರಡ್ ಸಾವಿರದ ಇಪ್ಪತ್ತೈದು, ಇಪ್ಪತ್ತೇಳು ವರ್ಷ ನಂತರ ಆ ಫಸ್ಟ್ ಮಾರ್ಚರಿ ನಾವು ಕೊಟ್ಟದ್ದು, ಫಸ್ಟ್ ಎರಡು ಮಾರ್ಚರಿ ವರ್ಕಿಂಗ್ ಕಂಡೀಷನ್ ಅಲ್ಲಿ ಇದೆ. ಅದು ನಮ್ಮ ಕ್ವಾಲಿಟಿ ಮೇಲಿರುವ ಕಮಿಟ್ಮೆಂಟ್. ಇವತ್ತಿಗೂ ಒಂದು ಇಪ್ಪತ್ತೇಳು ವರ್ಷ ಬದುಕಬೇಕಾದ್ರೆ ಒಂದು ಯೂನಿಟ್ ನಮ್ಮ ಕ್ವಾಲಿಟಿ ಅಷ್ಟು ಒಳ್ಳೆಯ ರೀತಿಯಲ್ಲಿ ನಾವು ಮಾಡಿದ್ದೇವೆ. ನಮ್ಗೆ ನಿಜ ವ್ಯಾಪಾರ ದೃಷ್ಟಿಯಲ್ಲಿ ನೋಡಿದ್ರೆ ಅದು ಹಾಳು, ಸಾಮಾನು ಹಾಳಾದ್ರೆ ಮಾತ್ರ ವ್ಯಾಪಾರ ಜಾಸ್ತಿ ಆಗುದು. ಆದ್ರೆ ನಾವು ಅದರಲ್ಲಿ ನಂಬುದಿಲ್ಲ. ಈ first step because of Vinay Hegde ಅವರು ಹೇಳಿದ್ರಿಂದ ನಾವು ಈ ಸ್ಟೆಪ್ ತಗೊಳ್ತು. ಮತ್ತೆ ನನ್ನ ತಮ್ಮ ಒಂದು ಅದರ ವಿಚಾರ ನಾವು ಮಾಡುವ ಹೇಳಿ ಒಂದು ಧೈರ್ಯ ಕೊಟ್ಟದ್ರಿಂದ, is an M B A, is not an engineer, ಆದ್ರೆ ಆ ಧೈರ್ಯದಿಂದಾಗಿ ನಾವು ಇದು ಮಾಡ್ತು. ಅಲ್ಲಿಂದ ಇಲ್ಲಿವರೆಗೆ ಬಂದ ದಾರಿ ತುಂಬಾ ದೊಡ್ಡದು. ಇವತ್ತಿನವರೆಗೆ ನಾವು ಸುಮಾರು ಇನ್ನೂರ ಐವತ್ತು ಮಾರ್ಚರಿ ಕೊಟ್ಟಿದ್ದೇವೆ. ನಮ್ಮ ಕರ್ನಾಟಕದ ಎಲ್ಲ ಡಿಸ್ಟ್ರಿಕ್ಟ್ಗಳಿಗೂ ಕೊಟ್ಟಿದ್ದೇವೆ. ಎಲ್ಲ ಮೆಡಿಕಲ್ ಕಾಲೇಜ್ಗಳಿಗೆ ಸುಮಾರು ಅಟ್ಲೀಸ್ಟ್ ಒಂದು ಐವತ್ತು ಅರವತ್ತು ಶೇಕಡ ಮೆಡಿಕಲ್ ಕಾಲೇಜ್ ಕರ್ನಾಟಕದಲ್ಲಿ ನಮ್ಮ ಮಾರ್ಚರಿ ಇದೆ. ಯಾವ್ಯಾವ ಊರಲ್ಲೆಲ್ಲ ಇದೆ, ಇನ್ಫ್ಯಾಕ್ಟ್ ಬೆಂಗಳೂರಲ್ಲಿದೆ, ಟ್ರಿವ್ಯಾಂಡ್ರಮಲ್ಲಿದೆ, ಮೈಸೂರು, ಬೀದರ್, ಬೆಳಗಾಂ, ಬಳ್ಳಾರಿ, ಹುಬ್ಳಿ, ಮಂಗಳೂರು, ಎಲ್ಲೆಲ್ಲಿ ಕಾಲೇಜ್ಗಳಿದೆ. ಮತ್ತು ಮಂಗಳೂರಲ್ಲಿ ಸಾಧಾರಣ ಮಟ್ಟಿಗೆ ಎಲ್ಲ ಈ ಒಂದು ಸಣ್ಣ ಸಣ್ಣ ಹಾಸ್ಪಿಟಲ್ಗಳಲ್ಲಿ ಸರ್, ನಿಮ್ಮ ಸಿಟಿ ಹಾಸ್ಪಿಟಲ್, ಅಥೇನಾ ಅಂಥದ್ದೆಲ್ಲ ಹಾಸ್ಪಿಟಲಲ್ಲಿ ಕೂಡ ಇದೆ. ಮತ್ತೆ ಮಂಗಳೂರಲ್ಲಿ ಅಂತೂ ಕಂಪ್ಲೀಟ್ ಯಾವುದೇ ಮೆಡಿಕಲ್ ಕಾಲೇಜಲ್ಲಿರುವ ಮಾರ್ಚರಿ ನಮ್ಮದೇ. ಸೊ ಇದೊಂದು ಒಂದು ಮಹತ್ತರವಾದ ಒಂದು ಜರ್ನಿ ಹೇಳ್ಬೋದು. ಇದು ನಾವು ಅನಿಸಿರ್ಲಿಲ್ಲ ಈ ರೀತಿಯಾಗಿ ಒಂದು ವ್ಯಾಪಾರ ಮಾಡ್ತೇವೆ, ಈ ರೀತಿಯಾದ ಒಂದು ಇನೋವೇಷನ್ ಮಾಡ್ತೇವೆ. But we have come a long way ಈ ಇದರಲ್ಲಿ. ಮೊನ್ನೆ ಎತ್ಲಾಗೆ ಉಳ್ಳಾಳದಲ್ಲಿ ಒಂದು ಹಾಸ್ಪಿಟ್ಲಿಗೆ ಮಾಡಿದಾಗ ಅವರು ತುಂಬಾ ಸಂಘದವರು, ಬಾರಿ ಒಂದು ರಾಷ್ಟ್ರ ಪ್ರಶಸ್ತಿ ವಿಜೇತ ಸಂಘ ಅವರು, ಅವರು ಅವರ ಫಂಡ್ಸಿಂದ ಇದೊಂದು ಹಾಕಿದ್ರು. ಅವ್ರಿಗೆ ತುಂಬಾ ಸಂತೋಷ ಆಗಿದೆ. ಅದಾದ ನಂತರ ಪುನಃ ನಮ್ಮ ಮಾರ್ಚರಿ ಮೇಲೆ, ಈ ಕತೆ ಮೇಲೆ ಒಂದು ಇಂಟ್ರೆಸ್ಟ್ ಹುಟ್ಟಿ ಬಂದಿದೆ ಮಂಗಳೂರಲ್ಲಿ. ಏನೇ ಇರಲಿ, ನಾವು ಈ ಬಂದ ದಾರಿ ತುಂಬಾ ಉದ್ದದು, ಆದ್ರೆ ಅದರಲ್ಲಿ ನಮ್ಗೆ ಪ್ರಶಂಸೆ ಸಿಕ್ಕಿದೆ, ಫಲಿತಾಂಶ ಸಿಕ್ಕಿದೆ, ಗೌರವವೂ ಸಿಕ್ಕಿದೆ. ಇದು ನಮ್ಮ ಮಾರ್ಚರಿಯ ಕತೆ. ಯು ಟಿ ಖಾದರ್ ಒಡನಾಟ ಅವರು ಗಣ್ಯರಾಗುವ ಮೊದಲೇ ಇತ್ತು. ಅವರು ಮತ್ತೆ ನಾನು ಸಾಧಾರಣ ಮಟ್ಟಿಗೆ ನನಗಿಂತ ಸುಮಾರು ಎಂಟತ್ತು ವರ್ಷ ಸಣ್ಣವ ಯು ಟಿ ಖಾದರ್. ನಮ್ಗೆ ಒಂದು ಕಾರ್ ರ್ಯಾಲಿ ಇದು ಒಂದು ಹವ್ಯಾಸ, ಹುಚ್ಚು ಹೇಳ್ಬೋದು. ಈ ಆದಿತ್ಯವಾರ ದಿವಸ ಎಲ್ಲ ರ್ಯಾಲಿಗಳಿರ್ತಿತ್ತು. ಈಗ ರ್ಯಾಲಿಗಳು ಕಮ್ಮಿ ಆಗಿದೆ. ಆವಾಗ ಈ ರ್ಯಾಲಿಗಳಲ್ಲಿ ಅದರಲ್ಲಿ ಒಂದು ಕ್ಯಾಲ್ಕುಲೇಷನ್ ಎಲ್ಲ ಮಾಡ್ಲಿಕ್ಕೆ ಇರ್ತಿತ್ತು. ಆ ಕ್ಯಾಲ್ಕುಲೇಷನ್ ಮಾಡ್ಲಿಕ್ಕೆ ನಾನು ತುಂಬಾ ರ್ಯಾಲಿ, ಸುಮಾರು ಪಾರ್ಟಿಸಿಪೇಟ್ ಮಾಡಿದ ಒಂದು ಇನ್ನೂರು ರ್ಯಾಲಿಯಲ್ಲಿ ಸುಮಾರು ನೂರ ತೊಂಬತ್ತು ವಿನ್ ಆಗಿದ್ದಾರೆ. ಫಸ್ಟ್ ಪ್ಲೇಸ್ ಹೇಳಲ್ಲ, at least among the top five. ಹಾಗೆ ಖಾದರ್ ಯಾವಾಗಲೂ ಬರ್ಬೇಕು, ಸುಮಿತ್ ಅಣ್ಣ ನಂಗೆ ಇದೊಂದು ಕ್ಯಾಲ್ಕುಲೇಷನ್ ಹೇಗೆ ಹೇಳಿ ಹೇಳಿಕೊಡಿ. ಹಾಗೆ ನಾನು ಹೇಳಿಕೊಡ್ತೀನಿ, ಅವ್ರಿಗೆ ಹೇಳಿ ಅಲ್ಲ, ಎಲ್ರಿಗೂ ಹೇಳಿಕೊಡ್ತೀನಿ. ಮತ್ತೆ ಅವರು ನನ್ನ ತಮ್ಮನ ಕೂಡ ಒಳ್ಳೆ ದೋಸ್ತಿ. ಹಾಗೆ ನಮ್ಮಲ್ಲಿ ಈಗಿದ್ಲು ಆವಾಗಿಂದ ಈಗಿನವರೆಗೆ ಆ ಪ್ರೀತಿ ಹಾಗೆ ಇದೆ. ಇವತ್ತಿಗೂ ನಮ್ಮನ್ನು ಒಳ್ಳೆ ರೀತಿಯಲ್ಲಿ ನೋಡ್ಕೊಳ್ತಾನೆ, ಒಳ್ಳೆ ಗೌರವ ಕೊಡ್ತಾರೆ, ಒಳ್ಳೆ ಸನ್ಮಾನ ಕೊಡ್ತಾರೆ. ನೋಡಿ, ಬಿಸ್ನೆಸ್ ಹೇಳಿದ್ರೆ ಯಾವಾಗಲೂ ಸುಲಭದ ಜರ್ನಿ ಅಲ್ಲ. It is filled with potholes, ಹೊಂಡಗಳಿದೆ, ಏರುಗಳಿದೆ, ತಗ್ಗುಗಳಿದೆ. ನಮ್ಮ ಪ್ಯಾಂಡೆಮಿಕ್ ಟೈಮಲ್ಲಿ ನೋಡಿದ್ರೆ ಎಷ್ಟೋ ಜನ ಎಷ್ಟೋ ಬಿಸ್ನೆಸ್ ಕಂಪ್ಲೀಟ್ ಆಗಿ ನಾಶವಾಗಿದ್ದಾವೆ. ಯಾಕೆ ಹೇಳಿದರೆ ನಮ್ಮಲ್ಲಿ ಒಂದು ಬಿಸ್ನೆಸ್ ಹೇಳಿದ್ರೆ ಒಂದು ಎರಡು ಮೂರು ವಿಚಾರಗಳಿದೆ. ಒಂದು ಪ್ರಾಮಾಣಿಕತೆ, ಆನೆಸ್ಟಿ, ಟ್ರಸ್ಟ್ ಮತ್ತೆ ಕಮಿಟ್ಮೆಂಟ್. ಇದು ಮೂರು ಇದ್ರೆ ಯಾವ ಬಿಸ್ನೆಸ್ ಸೋಲೋದಿಲ್ಲ. ಮತ್ತೆ ನಮ್ಮಲ್ಲಿ ವ್ಯಾಪಾರದಲ್ಲಿ ಇನ್ನೊಂದಿದೆ, ಸೇವಿಂಗ್ಸ್ ಮೋಸ್ಟ್ ಇಂಪಾರ್ಟೆಂಟ್. ನಾವು ವ್ಯಾಪಾರ ಮಾಡ್ತೇವೆ, ಲಾಭ ಮಾಡ್ತೇವೆ. ಲಾಭ ಮಾಡಿದ ಕೂಡಲೇ ಭಾರಿ ಖುಷಿ ಆಗ್ತದೆ. ಅದನ್ನೆಲ್ಲ ಹೊಸ ಕಾರ್ ತಗೊಳ್ಳುವ, ಹೊಸ ಮನೆ ಕಟ್ಟುವ, ಹೊಸ ಬಂಗಾರ ತಗೊಳ್ಳುವ, ಇದೆಲ್ಲ ಆಸೆ ಆಕಾಂಕ್ಷೆಗಳು ಇರಬೇಕು. ಆದರೆ ನಮ್ಮಲ್ಲಿ ಸ್ವಲ್ಪ ಮಟ್ಟಿನ ಪೂಂಜಿಯನ್ನು ಒಂದು ಎಫ್ ಡಿ ಅಲ್ಲ, ಡೆಪಾಸಿಟ್ ಅಲ್ಲ, ಏನಾದರೂ ಮಾಡಿ ಸೇವಿಂಗ್ಸ್ ಮಾಡಿ ಇಟ್ರೆ ಕಷ್ಟ ಕಾಲಕ್ಕೆ ಅದೇ ಬರುದು. ಮತ್ತೆ ನಮ್ಮಲ್ಲಿ ಇನ್ನೊಂದು ಪ್ರಾಬ್ಲಮ್ ಉಂಟು. ಈ ರೀತಿ ಬೇಡದ ಖರ್ಚನ್ನು ಮಾಡಿದ ಕೂಡಲೇ ನಮ್ಗೆ ಅಗತ್ಯ ಖರ್ಚು ಬರುವಾಗ ನಮ್ಮ ಹತ್ರ ಬ್ಯಾಂಕಲ್ಲಿ ದುಡ್ಡಿಲ್ಲ, ಹೋಗಿ ಯಾರೋ ಮನಿ ಲೆಂಡರ್ ಹತ್ರ ದುಡ್ಡು ತಗೊಳ್ಳೋದು, ನಾಲ್ಕು ಪರ್ಸೆಂಟ್ ಐದು ಪರ್ಸೆಂಟ್ ತಿಂಗಳು ಬಡ್ಡಿಯಲ್ಲಿ, ಅದೆಲ್ಲ ಕೊಟ್ಟು ವ್ಯಾಪಾರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಈಗಿನ ವ್ಯಾಪಾರದಲ್ಲಿ ಲಾಭ ಇರೋದು ಹೆಚ್ಚು ಹೇಳಿದ್ರು ಒಂದು ಐದರಿಂದ ಹತ್ತು ಶೇಕಡ. ಹಾಗಿರುವಾಗ ನೀವು ಮನಿ ಲೆಂಡರ್ ಹತ್ರ ನಲವತ್ತೆಂಟು ಶೇಕಡ ವರ್ಷಕ್ಕೆ ಬಡ್ಡಿ ದರದಲ್ಲಿ ತಗೊಂಡ್ರೆ ನೀವು ವ್ಯಾಪಾರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ವ್ಯಾಪಾರದಲ್ಲಿ ಏನೂ ಇಲ್ಲ, ವೆರಿ ಸಿಂಪಲ್. ಕಮಿಟ್ಮೆಂಟ್ ಇರಬೇಕು, ನಮ್ಮ ಮನಿಯನ್ನು ಮ್ಯಾನೇಜ್ ಮಾಡ್ಲಿಕ್ಕೆ ಗೊತ್ತಿರಬೇಕು, ಮತ್ತೆ ನಮ್ಮ ಸ್ಟಾಫ್ ಅನ್ನು ಮ್ಯಾನೇಜ್ ಮಾಡಿ. ಇನ್ನೊಂದು ಮುಖ್ಯ ವಿಚಾರ ಹೇಳಿ, ಸ್ಟಾಫ್ ಅನ್ನು ಪ್ರೀತಿಯಿಂದ ನೋಡ್ಕೊಳ್ಬೇಕು. ನಮ್ಮ ಸ್ಟಾಫ್ ಅನ್ನು ನಮ್ಮ ನಾವು ಯಾವಾಗಲೂ ಕೀಳು ರೀತಿಯಲ್ಲಿ ನೋಡಿಕೊಂಡ ಕೂಡಲೇ ಸ್ಟಾಫಿಗೆ ಯಾವಾಗಲೂ ನಿಮ್ಮ ಮೇಲೆ ಅಭಿಮಾನ ಇರುವುದಿಲ್ಲ. ಸ್ಟಾಫನ್ನು ನಮ್ಮ ಸಮಾನರಾಗಿ ನೋಡಿಕೊಂಡ್ರೆ ಸ್ಟಾಫ್ ಖಂಡಿತ ನಿಮ್ಮನ್ನು ಪ್ರೀತಿಸ್ತಾರೆ, ನಿಮ್ಮೊಟ್ಟಿಗೆ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಾರೆ.